ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಬೆಳಗ್ಗೆ ನಾವು ಪೂಜೆಗೆ ಹೋಗಬೇಕು. ಸೊ ನವಗ್ರಹ ಪೂಜೆ ಇಡಿಸಿದ್ವಿ. ಇವಾಗೊಂದು ನೈಟಿ ತುಂಬ ಉದ್ದ ಆಗಿತ್ತು, ಅದನ್ನು ಕೆಳಗಡೆ ಹೊಲಿಗೆ ಇಡದೇ ಇರಲಿಲ್ಲ. ಅದೊಂದು ಸ್ವಲ್ಪ ಹೊಲಿಗೆ ಹಿಡಿಯೋಣ ಅಂತ ಹೇಳಿ ಕೂತೀನಿ. ಹಾಗೆ ಬೆಳಗ್ಗೆ ಪೂಜೆಗೆ ಎಲ್ಲ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಪಾಪುಗೆ ಬಂದು ಬುಕ್ಸ್ಗಳನ್ನ ಕೊಟ್ಟಿದ್ರು ಸ್ಕೂಲಿಂದ, ನೋಟ್ ಮತ್ತು ಬುಕ್ಸ್ಗಳು. ಅದು ಕೂಡ ರ್ಯಾಪರ್ ಹಾಕಬೇಕಾಗಿತ್ತು. ನಮ್ಮ ಮನೆಯವರು ಎಲ್ಲ ಹಾಕಿ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಸೊ ಆ ರ್ಯಾಪರಿಗೆ ಅಂತ ಹೇಳಿ ಸ್ವಲ್ಪ ಸ್ಟಿಕ್ಕರನ್ನು ತೊಗೊಬಂದಿದ್ರು. ಆ ಸ್ಟಿಕ್ಕರ್ ಮೇಲೆ ಏನು ಕಾರ್ಟೂನ್ ಪಿಕ್ಚರ್ಸ್ ಇತ್ತಲ್ಲ, ಅದನ್ನು ನೋಡಿ ಪಾಪ ಗೊಗೈಯ ಸ್ಟಿಕ್ಕರ್ ತಂದಿದ್ದೀರಾ, ಇದು ಗೊಗ್ಗಯ್ಯದು, ಇದು ನನಗೆ ಬೇಡ, ಅದು ಇದು ಯಾಕೆ ತಂದಿದ್ರಿ ಅಂತ ಹೇಳಿ ತುಂಬ ಇದು ಮಾಡ್ತಾ ಇಲ್ಲ. ಚೇಂಜ್ ಮಾಡಿ, ನನಗೆ ಬೇಡ ಇದು ಗೊಗೈಯ ಸ್ಟಿಕ್ಕರು ಅಂತ ಹೇಳಿ. ಸೊ ಅವರಪ್ಪ ಇರಲಿ ಬಿಡಪ್ಪ, ಇದು ಗೊಗೈಯ ಅಲ್ಲ ಕಣಪ್ಪ ಅಂತ ಕನ್ವಿನ್ಸ್ ಮಾಡಿಬಿಟ್ಟು ಕೊನೆಗೆ ಅದೇ ಸ್ಟಿಕ್ಕರನ್ನು ಅದಕ್ಕೆ ಹಾಕಿದರು. ನಾನು ಅಂದ್ಕೊಂಡೆ ಬಾರ್ಬಿ ತೊಗೊಂಡು ಬಂದಿದ್ದರೆ ತುಂಬ ಇಷ್ಟ ಆಗಿರೋದು ಅವಳಿಗೆ ಅಂತ ಹೇಳ್ಬಿಟ್ಟು. ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾನು ಬ್ರೆಡ್ ತರಿಸಿದೆ. ಸೊ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನ ಮಾಡಿದ್ನಲ್ಲ, ಅದ್ರ ಗೊಜ್ಜಿತ್ತು. ಸೊ ಅದನ್ನೇ ಹಾಕ್ತಾಯಿದ್ದೀನಿ ಇಲ್ಲಿ. ಇದು ಒಂದು ಸ್ಯಾಂಡ್ವಿಚ್ ಥರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಆ ಟೇಸ್ಟ್ ವೈಸಸ್ ಅಂತೂ ತುಂಬ ಇಷ್ಟ ಆಗುತ್ತೆ. ನಾನು ಯಾವಾಗ ಚಿತ್ರಾನ್ನದ ಗೊಜ್ಜು ಉಳ್ಕೊಂಡ್ರು ಕೂಡ ಈ ಥರ ಬ್ರೆಡ್ ತರಿಸ್ಬಿಟ್ಟು ಹಾಕ್ಬಿಡ್ತೇನೆ. ಸೊ ಟೇಸ್ಟ್ ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹಾಗಾಗಿ ನಾನು ಇದನ್ನು ಮಾಡ್ತಾಯಿರ್ತೇನೆ ಅವಾಗವಾಗ. ಹಾಗೆ ಬೆಳಗ್ಗೆ ಪೂಜೆ ಇಡಿಸಿದ್ವಿ, ನವಗ್ರಹ ಅಭಿಷೇಕ ಮಾಡಿಸ್ಬೇಕಿತ್ತು. ಸೊ ಹಾಗಾಗಿ ಸ್ವಲ್ಪ ಇವಾಗಲೇ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ಈಗ ಇವ್ರಿಗೆಲ್ಲ ಸ್ನ್ಯಾಕ್ಸ್ ಕೊಟ್ಬಿಟ್ಟು ನಾನು ಅಡುಗೆ ಮಾಡಿ ಸ್ವಲ್ಪ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಬೇಕು. ಬೆಳಗ್ಗೆ ಬೇಗನೆ ಅರ್ಲಿ ಮಾರ್ನಿಂಗ್ ಹೋಗಬೇಕು, ಹಾಗಾಗಿ ಸೊ ಪಾತ್ರೆ ಎಲ್ಲ ಸ್ವಲ್ಪ ಇವಾಗಲೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟೆ. ದೇವ್ರ ಮನೆ ಕೂಡ ಕ್ಲೀನ್ ಮಾಡಿಕೊಂಡೆ. ದೇವ್ರ ಮನೆಯಲ್ಲಿ ದೀಪಗಳು, ಗಂಟೆ ಎಲ್ಲ ಬೆಳಗಿಟ್ಟು ಕಳಸ ಒಂದೇ ಎತ್ತಲಿಲ್ಲ ನಾನು, ಕಳಸ ಹಾಗೆ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ಕಳಸ ಒಂದು ಕ್ಲೀನ್ ಮಾಡೋಣ ಅಂತ ಹೇಳಿ ಉಳಿದಿದ್ದೆಲ್ಲ ಕ್ಲೀನ್ ಮಾಡಿಕೊಂಡೆ. ಏಕೆಂದರೆ ಬೆಳಗ್ಗೆನೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಮತ್ತು ನಾವೆಲ್ಲ ಸ್ನಾನ ಮಾಡಿ ರೆಡಿಯಾಗಿ ಬೇಗ ದೇವಸ್ಥಾನಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳಿ ಇವಾಗಲೇ ಕೂಡ ಎಲ್ಲನೂ ದೇವ್ರ ಮನೆ ಎಲ್ಲ ತುಂಬ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮಕ್ಳಿಗೆ ಕೂಡ ಬೆಳಗ್ಗೆ ಹಾಕ್ಕೊಳ್ಳೋ ಅಂಥ ಬಟ್ಟೆಗಳನ್ನ ಕೂಡ ತೆಗೆದಿಟ್ಕೊಳ್ಳೋಕೆ ಹೇಳಿ, ನಾನು ಕೂಡ ಬೆಳಗ್ಗೆ ಯಾವ ಸ್ಯಾರಿ ಹಾಕ್ಕೋಬೇಕು ಅಂತ ಹೇಳಿ ಅದನ್ನು ಕೂಡ ತೆಗೆದಿಟ್ಕೊಂಡೆ. ಬೆಳಗ್ಗೆ ನಾವು ಬಟ್ಟೆ ಇದೆಲ್ಲ ಹುಡ್ಕೊಂಡು ಕೂತ್ಕೊಂಡ್ರೆ ಅಷ್ಟು ಬೇಗ ರೆಡಿಯಾಗಿ ಹೋಗೋಕ್ಕಾಗಲ್ಲ ಅಂತ ಬೆಳಗ್ಗೆ 8 ಗಂಟೆ ಅಷ್ಟರಲ್ಲಿ ನಾವು ಹೋಗಬೇಕಾಗಿತ್ತು. ಸೊ ನಾವು ಪೂಜೆಗೆ ಅಂತ ಹೇಳಿ ಬಂದಿದ್ದೀವಿ. ಮನೆಯಲ್ಲಿ ಸ್ನಾನ ಗೀನ ಎಲ್ಲ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ಪೂಜೆಗೆ ಬಂದಿದ್ದೀವಿ ಇವಾಗ ನಾವು. ಸೊ ಇದು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಇರೋಂಥ ನವಗ್ರಹ ದೇವಸ್ಥಾನ. ಸೊ ಈ ನವಗ್ರಹ ಅಭಿಷೇಕವನ್ನು ನಾವು ಯಾವಾಗಲೂ ಮಾಡಿಸ್ತಾ ಇರ್ತೀವಿ. ಅಮ್ಮು ಬರ್ತಡೇ ಟೈಮಲ್ಲಿ ಮಾಡಿಸ್ತಾ ಇರ್ತೀವಿ. ಇವಾಗಂತೂ ಜನವರಿನಲ್ಲಿ ಅವಳು ಇರಲ್ಲ, ರಜೆ ಇರಲ್ಲ, ಹಂಗಾಗ್ಬಿಟ್ಟು ಅಭಿಷೇಕ ಮಾಡ್ಸೋಕ್ಕಾಗಿರಲಿಲ್ಲ. ಈಗ ರಜೆ ಇತ್ತಲ್ಲ, ಸೊ ಹೊರಡೋಕೆ ಮುಂಚೆ ಮಾಡಿಸ್ಬಿಡೋಣ ಅಂತ ಹೇಳಿ ಇವಾಗ ಮಾಡಿಸ್ತಾ ಇದ್ದೀವಿ. ಅಭಿಷೇಕ ಮುಗಿಸ್ಕೊಂಡು ಮತ್ತೆ ನಾವು ಸ್ಕೂಲಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಕೂಡ ಇತ್ತು.
ಇನ್ನು ಬಂದು ನಮ್ಮ ಮನೆಯವರು, ನಾವಿಲ್ಲಿ ಅಕ್ಕಪಕ್ಕದಲ್ಲಿ ಯಾರಿಗೂ ಹೇಳಲಿಲ್ಲ, ನಾವೇ ಅರೆಬರೆನಲ್ಲಿದ್ವಿ. ಸೊ ಎಲ್ಲರನ್ನೂ ಕರೆದ ಮೇಲೆ ನಿಧಾನಕ್ಕೆ ನೀಟಾಗಿ ಎಲ್ಲ ಪೂಜೆನ ಮುಗಿಸ್ಕೊಂಡು ಹೊರಡಬೇಕಾಗುತ್ತೆ. ಹಾಗಾಗಿ ನಾನು ಇಲ್ಲಿ ಯಾರನ್ನೂ ಕರೆಯಲೇ ಇಲ್ಲ ಅಕ್ಕಪಕ್ಕದಲ್ಲಿ ಸದ್ಯಕ್ಕೆ. ಸೊ ಇದು ಅಮ್ಮಗೋಸ್ಕರ ಮಾಡಿಸ್ತಾ ಇದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಆ ಒಂದು ಇಂಟೆನ್ಷನಿಂದ ಪೂಜೆ ಮುಗಿಸ್ಕೊಂಡು ನಾವು ಸ್ಕೂಲಿಗೆ ಬೇರೆ ಹೊರಡಬೇಕಲ್ವ. ಸೊ ಜೊತೆಗೆ ಏನಾಯಿತು, ನಾವು ಪ್ರಸಾದ ಯಾವಾಗ್ಲೂ ಮೊಸರನ್ನ ಪುಳಿಯೋಗರೆ ಇಲ್ಲೇ ಕೊಡೋರು, ಅದೇ ತಿಂಡಿ ಥರ ಸಾಕಾಗೋದು ನಮಗೆ. ಹಾಗಾಗಿ ನಾನು ಮನೇಲಿ ಕೂಡ ತಿಂಡಿ ಮಾಡಿ ಬರಲಿಲ್ಲ, ಹಾಗೆ ಬಂದೆ. ಇಲ್ಲಿ ಪ್ರಸಾದಕ್ಕೆ ಅವರು ಪೂಜೆ ಮಾಡ್ತಾರಲ್ಲ, ಅವ್ರ ಮನೆಯಲ್ಲಿ ಯಾರೂ ಇರಲಿಲ್ಲ ಅಂತ ಹೇಳಿ ಏನೋ ಅವಲಕ್ಕಿ ಪ್ರಸಾದನ ಮಾಡಿದರು. ಸೊ ಮನೆಗೋಗಿ ನಾನು ಮತ್ತೆ ಇವಾಗ ತಿಂಡಿ ಮಾಡ್ಕೊಬೇಕು. ಪೂಜೆ ಮುಗಿಯೋದು, ಅವ್ರು ಸ್ವಲ್ಪ ಪೂಜೆ ಶುರು ಮಾಡೋದೇ ಸ್ವಲ್ಪ ಲೇಟ್ ಆಯಿತು. ಅವರೆಲ್ಲ ಸಿದ್ಧತೆ, ಒಬ್ಬರೇ ಇದ್ರಿಂದ ಎಲ್ಲ ಸಿದ್ಧತೆ ಮಾಡ್ಕೊಂಡು ಮಾಡೋವಂಥದ್ದು. ಹಾಗಾಗಿ ಪೂಜೆ ಮುಗಿಯೋದು ಬೆಳಗ್ಗೆ 8 ಗಂಟೆಗೆ ಹೇಳಿದ್ರಲ್ಲ, 11 ಗಂಟೆ ಆಗುತ್ತೆ ಅಂತ ಹೇಳಿದ್ರು. ಸೊ ಜೊತೆಗೆ ಈಗ ಅಭಿಷೇಕ ಎಲ್ಲ ಮುಗಿಸ್ಬಿಟ್ಟು ಅವರು ಪೂಜೆಗೆ ಅಂತ ಹೇಳಿ ನಾವು ಹಾರನ ತಂದಿದ್ವು. ಹಾರದಲ್ಲಿ ಈ ಬೆಂಡನ್ನು ಹಾಕಿರ್ತಾರಲ್ಲ, ಸೊ ಅದು ದೇವರಿಗೆ ಸಲ್ಲಲ್ಲ, ಚೆಂಡು ಹೂವು ಮತ್ತು ಬೆಂಡು ದೇವರಿಗೆ ಸಲ್ಲಲ್ಲ ಅಂತ ಹೇಳ್ತಾಯಿದ್ರು. ಸೊ ಹಂಗಾಗಿ ಆ ಬೆಂಡನ್ನು ತೆಗೆದ್ಬಿಡಿ, ಚೆಂಡು ಎಲ್ಲ ಮಧ್ಯ ಮಧ್ಯದಲ್ಲಿರೋದ್ರಿಂದ ತೆಗಿಯೋಕ್ಕಾಗಲ್ಲ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಮನೆಯವರು ಚೆಂಡು ಎಲ್ಲನೂ ಆ ಬೆಂಡೆಲ್ಲನೂ ಕಿತ್ತಾಕ್ತಾಯಿದ್ರು. ಹೊರಗಡೆ ನವಗ್ರಹ ಅಭಿಷೇಕವನ್ನು ಮುಗಿಸಿ ಈಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಸೊ ಇಲ್ಲಿ ಕೂಡ ಹಣ್ಕಾಯಿ ತೊಗೊಬಂದಿದ್ವಿ, ಅದನ್ನು ಕೂಡ ಪೂಜೆ ಮಾಡಿಸೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೀವಿ. ಸೊ ಈ ದೇವಸ್ಥಾನದಲ್ಲಂತೂ ಆ ದೇವರಿಗೆ ಎಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ ಅಂತಂದರೆ ಅಷ್ಟು ಅದ್ಧೂರಿಯಾಗಿ ರೆಡಿ ಮಾಡಿರ್ತಾರೆ. ಸೊ ಇವಾಗ ಏನು ರೆಡಿ ಮಾಡಿದ್ದಾರೆ, ಇದು ಜಸ್ಟ್ ಸಿಂಪಲ್ ಅಂತ ಹೇಳ್ಬೋದು. ಇನ್ನೂ ತುಂಬ ಚೆನ್ನಾಗಿ ಆ ಲಕ್ಷ್ಮೀ ನರಸಿಂಹಸ್ವಾಮಿನ ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಈ ದೇವಸ್ಥಾನದಲ್ಲಿ ದೇವ್ರು ನೋಡೋದೇ ಒಂದು ಖುಷಿ, ಅಷ್ಟು ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಸೊ ಇವಾಗ ನಾವು ಸ್ಕೂಲಿಗೆ ಹೋಗಬೇಕಾಗಿದೆ. ನನಗೆ ಬೇಗ ಆಗುತ್ತೆ ಅಂತ ಹೇಳಿ ಪ್ರತಿ ಸಲ ಇನ್ನು ಅವರು 6-7 ಅಷ್ಟರಲ್ಲಿ ಶುರು ಮಾಡಿಬಿಡೋರು. ಹಾಗಾಗಿ ಬೇಗ ಮುಗಿದು ಬಿಡೋದು ಪೂಜೆ 10 ಗಂಟೆ ಅಷ್ಟರಲ್ಲೆಲ್ಲ. ಈ ಸಲ ಹಾಗೆ ಅಂದ್ಕೊಂಡೆ ಬೇಗ ಮುಗಿಯುತ್ತೆ ಅಂತ, ಬಟ್ ಲೇಟಾಗೋಯ್ತು. ಅದಕ್ಕೆ ನಾನು ಆಫ್ಟರ್ನೂನ್ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ನಮ್ಮನೆಯವರಿಗಂತೂ ಲೇಟಾಗಿಬಿಡುತ್ತೆ, ಅವರು ಹೊರಡಲೇಬೇಕು. ನಾನು ಸ್ವಲ್ಪ ತಿಂಡಿ ಎಲ್ಲ ಮಾಡಿಕೊಂಡು ತಿಂದು ಮಕ್ಕಳಿಗೆಲ್ಲ ಮಾಡಿಟ್ಟು ಹೋಗಬೇಕಾಗುತ್ತಲ್ಲ, ಹಾಗಾಗಿ ಆಲ್ರೆಡಿ 12 ಆಗಿದೆ, ಇನ್ನೊಂದು ಅವರ್ ಅಷ್ಟೇ ಅಲ್ವಾ, ಅದಕ್ಕೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.